ಶಾರದಾ ತನ್ನ ಇಬ್ಬರು ಮಕ್ಕಳನ್ನು ಕರೆದು ಅವರ ಹತ್ರ ಮಾತಾಡ್ತಾ ಇರ್ತಾಳೆ. ನೋಡ್ರಪ್ಪ ಮಕ್ಕಳೇ, ಇನ್ನು ನನ್ ಕೆಲ್ಸ ಆಗೋಯ್ತು, ನೀವು ಕೆಲ್ಸ ಮಾಡ್ತಾ ಇದ್ದೀರಲ್ಲ, ಇನ್ನು ನೀವು ಮದುವೆ ಮಾಡ್ಕೊಂಡ್ರೆ ನಿಮ್ ಮದುವೆನ ನೋಡಿ ಸಂತೋಷದಿಂದ ಕಣ್ಮುಚ್ತೀನಿ. ಆ ಮಾತನ್ನು ಕೇಳಿದ ಚಿಕ್ಕವನು, ಸರಿ ಅಮ್ಮ, ನಾನು ಮದುವೆ ಮಾಡ್ಕೋತೀನಿ. ಮತ್ತೆ ನಿನ್ ಸಂಗತಿ ಏನು ರಮೇಶು? ನಂಗೆ ಗೌರ್ಮೆಂಟ್ ಕೆಲ್ಸ ಸಿಗುವವರೆಗೂ ನಾನ್ ಮದುವೆ ಮಾಡ್ಕೊಳ್ಳಲ್ಲ. ಈಗ ನಾನ್ ಖಾಲಿ ಆಗಿರೋದಕ್ಕೆ ಇಷ್ಟವಲ್ಲದೆ ಪ್ರೈವೇಟ್ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ಮದುವೆ ವಿಷಯದಲ್ಲಿ ನನ್ಗೆ ಕಷ್ಟ ಕೊಡ್ಬೇಡಿ, ತಮ್ಮಂಗೆ ಮದುವೆ ಮಾಡ್ಬಿಡಿ. ಅದಕ್ಕೆ ಶಾರದಾ ಸರಿ ಅನ್ನುತ್ತಾಳೆ. ಅವನಿ ಅನ್ನುವ ಹುಡುಗಿಯ ಜೊತೆ ಶೇಖರ್ಗೆ ಮದುವೆ ಆಗುತ್ತೆ. ಅವನಿ ಕುಟುಂಬದ ಜೊತೆ ಬಹಳ ಚೆನ್ನಾಗಿ ಕಲಿತು ಹೋಗುತ್ತಾಳೆ. ಹಾಗೆ ಕುಟುಂಬವೆಲ್ಲ ಬಹಳ ಚೆನ್ನಾಗಿ ಸಾಗಿ ಹೋಗ್ತಾ ಇರುತ್ತೆ. ರಮೇಶನ್ಗೆ ಕೂಡ ಗವರ್ಮೆಂಟ್ ಇಂಜಿನಿಯರ್ ಆಗಿ ಕೆಲಸ ಬರುತ್ತೆ. ಬಹಳ ಸಂತೋಷ ಪಡುತ್ತಾ ಕುಟುಂಬಕ್ಕೆ ಆ ವಿಷಯ ಹೇಳುತ್ತಾನೆ. ಕುಟುಂಬವೆಲ್ಲ ಎಷ್ಟೋ ಸಂತೋಷ ಪಡುತ್ತದೆ. ಇನ್ನೇನಕ್ಕಪ್ಪ ತಡ, ಸಂಬಂಧ ನೋಡಿ ಮದುವೆ ಮಾಡ್ಬಿಡ್ತೀನಿ, ಸರಿನಾ? ಅದಕ್ಕೆ ರಮೇಶ್ ಕೂಡ ಸರಿ ಎಂದು ಹೇಳುತ್ತಾನೆ. ಕೆಲವು ದಿನದ ನಂತರ Anamika ಅನ್ನುವ ಹುಡುಗಿಯ ಜೊತೆ ರಮೇಶನಿಗೆ ಅದ್ದೂರಿಯಾಗಿ ಮದುವೆ ನಡೆಯುತ್ತೆ. Anamika ಮನೆಗೆ ದೊಡ್ಡ ಸೊಸೆ ಎಂದು ಸ್ವಲ್ಪ ಗರ್ವದಿಂದ ಇರ್ತಾ ಇದ್ಲು. ಅವನಿಯನ್ನು ಚಿಕ್ಕದಾಗಿ ನೋಡ್ತಾ ಇದ್ಲು. ಆಕೆ ಅವಳ ವರಸೆ ಅತ್ತೆ ಸೊಸೆಯರಿಬ್ಬರಿಗೂ ಹಿಡಿಸ್ತಾ ಇರ್ಲಿಲ್ಲ. ಒಂದು ದಿನ ಅವನಿ ಅತ್ತೆ ಹತ್ರ ಹೀಗಂತಾಳೆ, ಮನೆಗೆ ದೊಡ್ಡ ಸೊಸೆ ಆದ ಮಾತ್ರಕ್ಕೆ ಏನ್ ಹೇಳಿದ್ರು ನಾನು ಅದ್ ಹೇಗೆ ಮಾಡ್ತೀನಿ? ನನ್ಗಂತ ಕೆಲವು ಆಸೆ ಇರುತ್ತಲ್ವಾ? ನಿನ್ನೆ ಅಡಿಗೆ ಮಾಡಿದ್ಲು, ಬದ್ನೆಕಾಯಿ ಅಡಿಗೆ ಮಾಡ್ಬೇಡ ಅಕ್ಕ ಅಂತ ಹೇಳ್ದೆ, ಬೇಕು ಅಂತ ಅದನ್ನೇ ಮಾಡಿದ್ಲು. ಬದ್ನೆಕಾಯಿನ ನಾನು ತಿನ್ನಲ್ಲ, ನಿಮ್ ಮಗನೂ ತಿನ್ನಲ್ಲ, ಅವಳ ಗಂಡಂಗೆ ಇಷ್ಟ ಇದೆ ಅಂತ ಹೇಳಿ ಮಾಡಿದ್ಲಂತೆ. ನಮ್ಗೂ ಬೇರೆ ಒಂದ್ ಅಡಿಗೆ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ನನ್ನ ಮಾಡ್ಕೊ ಅಂತ ಹೇಳಿದ್ರು ಚೆನ್ನಾಗಿರ್ತಾ ಇತ್ತಲ್ಲ. ಗಟ್ಟಿಯಾಗಿ ಅರ್ಚ್ಬೇಡ್ವೆ, Anamika ಕೇಳ್ಸಿದ್ರೆ ಗಲಾಟೆ ಮಾಡ್ಕೋತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದೇ ಬರ್ತಾಳೆ. ಜಗಳ ಮಾಡದೆ ಹೇಗಿರ್ತೀನಿ ಅತ್ತೆ? ನಾನ್ ಮೊದ್ಲೇ ಹೇಳ್ದೆ, ಹುಡುಗಿನ ನೋಡೋದಕ್ಕೆ ಬಂದಾಗ್ಲೇ ಹೇಳ್ದೆ, ಮನೆಯ ಜವಾಬ್ದಾರಿ ಎಲ್ಲ ನಂದೇ ಇರುತ್ತೆ ಅಂತ. ಮನೆಯಲ್ಲಿ ನಾನ್ ಏನ್ ಮಾಡಿದ್ರೆ ನೀವು ಅದೇ ತಿನ್ಬೇಕು, ಏನ್ ಹೇಳಿದ್ರೆ ಅದೇ ಮಾಡ್ಬೇಕು. ಹಾಗೇಗಾಗತ್ತೆ? ಹೊರಗಿತ್ತಿಯರಾದ ನಂತರ ಎಲ್ಲ ಹಂಚ್ಕೋಬೇಕು. ಅಲ್ಲ ಇಲ್ಲ ಅಂದ್ರೆ ನಾನು ಪ್ರತ್ಯೇಕವಾಗಿ ಇನ್ನೊಂದ್ ಒಲೆ ಹಚ್ತೇನೆ ಅಂದ್ರೆ ಹಾಗೆ ಮಾಡು. ಆ ಮಾತಿಗೆ ಅವನಿ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಎರಡು ಒಲೆಗಳು ಏರ್ಪಡುತ್ತದೆ ಆ ಮನೆಯಲ್ಲಿ. ಅವರವರ ಅಡಿಗೆ ಅವರು ಮಾಡ್ಕೋತಾರೆ, ಯಾರ ಬಟ್ಟೆಗಳು ಅವರೇ ಒಕ್ಕೋತಾರೆ, ಯಾರ ಕೆಲ್ಸ ಅವರೇ ಮಾಡ್ಕೋತಾರೆ. ಅತ್ತೆಯವರ ಕೆಲ್ಸ ಯಾರು ಹಚ್ಕೊಳ್ಳೋದಿಲ್ಲ. ಅತ್ತೆ ಮಾಡುವುದೇನೂ ಇಲ್ಲದೆ ತನ್ನ ಕೆಲ್ಸ ತಾನು ಮಾಡ್ಕೋತಾಳೆ, ತನ್ನ ಅಡಿಗೆ ತಾನು ಮಾಡ್ಕೋತಾ ಇರ್ತಾಳೆ. ಮನೆಯಲ್ಲಿ ನಡೆಯುತ್ತಿರೋ ವಿಷಯವೆಲ್ಲ ಕೂಡ ರಮೇಶನ್ಗೂ ಶೇಖರ್ಗೂ ಅರ್ಥವಾಗೋದಿಲ್ಲ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಹಿತ್ತಲಿನಲ್ಲಿ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ಕೋತಾ ಇದ್ರೆ ರಮೇಶ್ ಮನೆ ಮಾಡಿ ಮೇಲಿಂದ ಗಮನಿಸ್ತಾನೆ. ಅವನು ಸ್ವಲ್ಪ ಗಾಬರಿಯಿಂದ ಮನೆಗೆ ಬರುವ ಸಮಯದಲ್ಲಿ Anamika ಅಡುಗೆ ಮನೆಯಲ್ಲಿ ಒಂದ್ ಕಡೆ ಅಡುಗೆ ಮಾಡ್ತಾ ಇದ್ರೆ ಮತ್ತೊಂದು ಕಡೆ ಅವನಿ ಅಡುಗೆ ಮಾಡ್ಕೋತಾ ಇರ್ತಾಳೆ. ಅದನ್ನು ನೋಡಿ ಅವನು ಬಹಳ ಕೋಪದಿಂದ, ಏನ್ ನಡೀತಾ ಇದೆ ಮನೇಲಿ? ಅಮ್ಮ ಹಿತ್ತಲಲ್ಲಿ ಅಡ್ಗೆ ಮಾಡ್ಕೋತಾ ಇದ್ದಾಳೆ, ಯಾಕೆ ನೀವಿಬ್ರು ಇಲ್ಲೇನಕ್ಕೆ ಬೇರೆ ಬೇರೆಯಾಗಿ ಅಡ್ಗೆ ಮಾಡ್ತಾ ಇದ್ದೀರಾ? ನನಗೆ ಈ ವಿಷಯ ತಿಳಿಬೇಕು ಎಂದು ಬಹಳ ಕೋಪದಿಂದ ಅರಚುತ್ತಾನೆ. ಇಷ್ಟರಲ್ಲಿ ಶೇಖರ್ ಕೂಡ ಅಲ್ಲಿಗೆ ಬರ್ತಾನೆ. ಶಾರದಾ ಅಲ್ಲಿಗೆ ಬರುತ್ತಾಳೆ. ಅವರು ಗಾಬರಿ ಆಗುತ್ತಾ ಏನ್ ನಡೆಯಿತು ಅಂತ ಕೇಳ್ತಾರೆ. ಮನೆಯಲ್ಲಿ ಏನಾಯ್ತು ನಿಮ್ ಹೆಂಗಸ್ರ ಹೇಳ್ಬೇಕು ಎಂದು ಗಟ್ಟಿಗೆ ಬೈಯುತ್ತಾನೆ. ಆಗ ಅವನಿ ನಡೆದ ವಿಷಯವನ್ನು ಹೇಳುತ್ತಾಳೆ. ಅದನ್ನು ಕೇಳಿ ರಮೇಶ್ ಬಹಳ ಕೋಪದಿಂದ, Anamika, ಯಾಕೆ ನೀನು ಅವರನ್ನ ಹಾಗೆ ನೋಡ್ತಾ ಇದ್ಯಾ? ಅವರು ನಿನ್ನ ನೋಡಿ ಯಾಕೆ ಭಯಪಡ್ಬೇಕು? ನೀನೇನಾದ್ರೂ ಆಕಾಶದಿಂದ ಉದುರಿದ್ಯಾ? ಇಲ್ವಲ್ಲ. ಅಂತದ್ರಲ್ಲಿ ಯಾಕೆ ನಿನ್ಗೆ ಅವರಂದ್ರೆ ಅಷ್ಟೊಂದು ಕೀಳು ಭಾವನೆ? ಅದೆಲ್ಲ ರೀ, ಮನೆಗೆ ದೊಡ್ಡ ಸೊಸೆ ಆದ್ರಿಂದ ಕಾರಣ ನನ್ ಮಾತನ್ನ ಎಲ್ರು ಕೇಳ್ಬೇಕಲ್ಲ. ಮೊದಲು ನೀನು ನಮ್ಮಮ್ಮಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಅಮ್ಮ ಹೇಳಿದ ಮಾತನ್ನು ಕೇಳು, ಆಮೇಲೆ ಈ ಪಂಚಾಯತಿ ಎಲ್ಲ ಮಾಡು ಎಂದು ಬೈಯುತ್ತಲೇ ಅವನಿ ಜೊತೆ ಹೀಗಂತಾನೆ. ನನ್ ಹೆಂಡ್ತಿಗಂತೂ ಬುದ್ಧಿ ಇಲ್ಲ, ನಿನ್ ಬುದ್ಧಿಗೆ ಏನಾಗಿದೆ ಅಮ್ಮ ಅವನಿ? ನೀನು ಕನಿಷ್ಠ ನಮ್ಮಮ್ಮನ ಒಳತು ಕೆಡಕು ಕೂಡ ನೋಡಲಾರ್ದೆ ಹೋಗ್ತಾ ಇದ್ಯಾ ಎಂದು ಶೇಖರ್ ಅವನಿಯನ್ನು ಹೊಡೆಯಲಿಕ್ಕೆ ಹೋದಾಗ ರಮೇಶ್ ಅಡ್ಡ ಹಿಡಿದು ಒಂದು ನಿಮಿಷ ನಿಲ್ಸು, ಹೀಗೆ ಮಾಡುವುದು ತಪ್ಪು ಅಂತ ಹೇಳುತ್ತಾನೆ. ಅಮ್ಮ, ಮನೆಯಲ್ಲಿ ಇಷ್ಟು ನಡೀತಾ ಇದ್ರೆ ನೀನೇನಕ್ಕೆ ನಂಗೆ ಹೇಳ್ದೆ ಇದ್ದೆ? ಅದಲ್ಲ ಕಣೋ, ಹೊಸ ಸೊಸೆನೆ ಮನೆಗೆ ದೊಡ್ಡ ಸೊಸೆ ಅಂತ ಹೇಳಲಿಲ್ಲ. ಸ್ವಲ್ಪ ದಿನವಾದ ನಂತರ ಅವಳೇ ತಿಳ್ಕೊಂಡು ತಿದ್ಕೋತಾಳೆ ಅಂದ್ಕೊಂಡೆ, ಇಷ್ಟು ದೂರ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ವಲ್ಲ. ಈಗ ವಿಷಯ ನಂಗೆ ತಿಳಿದಿದೆ, ಆದ್ರಿಂದ ಸರಿ ಹೋಯ್ತು, ಇಲ್ಲ ಅಂದ್ರೆ ಬೇರೆ ಸಂಸಾರ ಮಾಡು ಅಂತ ಇದ್ಲೇನೋ. ಆ ಮಾತನ್ನು ಕೇಳುತ್ತಲೇ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ. ಅಮ್ಮ Anamika ಅವರೇ, ನೀವ್ ಹೇಳಿದ ಹಾಗೆ ಊರಲ್ಲಿ ಒಂದು ಒಳ್ಳೆ ಮನೆ ನೋಡಿದ್ದೀನಿ, ಬಾಡಿಗೆ 10,000 ರೂಪಾಯಿ, ಓನರ್ ಫೋನ್ ನಂಬರ್ ಕೂಡ ತಂದಿದ್ದೀನಿ ಎಂದು ಹೇಳಿದ್ದರಿಂದ ಅಲ್ಲಿರುವವರೆಲ್ಲ ಆಶ್ಚರ್ಯ ಹೋಗುತ್ತಾರೆ. Anamika ಆ ಬಂದ ವ್ಯಕ್ತಿಯನ್ನು ಹೋಗು ಎಂದು ಸನ್ನೆ ಮಾಡುತ್ತಾಳೆ. ರಮೇಶ್ಗೆ ಬಹಳ ಕೋಪ ಬರುತ್ತೆ. ಈಗ್ಲೇ ಅಲ್ವಾ ನಾವು ಅದ್ರ ಬಗ್ಗೆ ಮಾತಾಡಿದ್ದು? ಆ ಮನೆ ಯಾರಿಗಾಗಿ ತಗೊಂಡೆ Anamika? ಈ ಮನೆಯಲ್ಲೆಲ್ಲ ಇರುವವರ ಜೊತೆಗಿರೋದಕ್ಕೆ ನನಗಿಷ್ಟವಿಲ್ಲ, ಅದಕ್ಕೆ ಹೊಸದಾಗಿ ಮನೆ ತಗೊಂಡೆ. ನಿಧಾನವಾಗಿ ನಿಮ್ಗೆ ಹೇಳ್ಬೋದು ಅಂದ್ಕೊಂಡೆ, ಆದ್ರೆ ಹೀಗೆ ನಡೆದೋಯ್ತು. ಇವರ ಜೊತೆ ಇರೋದಕ್ಕೆ ನಿನಗೆ ಇಷ್ಟವಿಲ್ಲ ಅಲ್ವಾ? ಅವರಿಗೂ ನಿನಗೂ ಏನಕ್ಕೆ ಭೇದ ಕಾಣಿಸ್ತು? ಯಾಕೆಲ್ಲ? ನಿಮ್ಮಮ್ಮನವರು ನಿಮ್ಮಪ್ಪ ಸತ್ತು ಹೋದ ತಕ್ಷಣ ಪ್ರಸಾದ್ ಅನ್ನುವ ವ್ಯಕ್ತಿನ ಮದುವೆ ಮಾಡ್ಕೊಂಡು ಅವ್ರ ಜೊತೆ ಸಂತೋಷವಾಗಿದ್ದಾಳೆ. ನಾಲ್ವರು ನಾಲ್ಕು ರೀತಿ ಹೇಳ್ತಾ ಇದ್ದಾರೆ. ಶೇಖರ್ಗೂ ನಿಂಗೂ ತಾಯಿ ಒಬ್ರಾದ್ರೂ ತಂದೆ ಮಾತ್ರ ಬೇರೆ. ಅದು ನನಗೆ ನಿಜಕ್ಕೂ ಇಷ್ಟವಾಗಿಲ್ಲ. ಹಾಗೆ ಅವನಿ ನನಗಿಂತ ಹೆಚ್ಚಾಗಿ ಓದಿಲ್ಲ, ನನಗಿಂತ ಅಂದವಾಗಿಯೂ ಇಲ್ಲ, ನನ್ನಷ್ಟು ಸಮಾನವಾಗಿ ದುಡ್ಡು ಕೂಡ ಇಲ್ಲ. ಇಂಥವರ ಜೊತೆ ಸೇರಿ ನಾನು ಹೇಗಿರಬಲ್ಲೆ? ಆ ಮಾತನ್ನು ಕೇಳುತ್ತಲೇ ರಮೇಶ್ ಶೇಖರ್ ಇಬ್ಬರು ಬಹಳ ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾರೆ. Anamika, ನಿನ್ಗೇನಾದ್ರೂ ಹುಚ್ಚು ನಾಯಿ ಕಡ್ದಿದ್ಯಾ? ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ಯಾ? ನಮ್ಮಮ್ಮ ನಾನು ಅಪ್ಪ ಬೇಕು ಅಂತ ಹಠ ಮಾಡ್ತಾ ಇದ್ದೀನಿ ಅಂತ ಉದ್ದೇಶದಿಂದ ನಮ್ಮ ಮಾವಯ್ಯ ಬಲವಂತದಿಂದ ಮದುವೆ ಮಾಡಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಓದಿಕೊಂಡಿದ್ದೀನಿ ಅಂದ್ಕೋತಾ ಇದ್ಯಾ? ಹೀಗೇನೆ ನೀನ್ ಮಾತಾಡೋದು? ಓದಿನ ಜೊತೆ ಸಂಸ್ಕಾರ ಕೂಡ ಕಲ್ತ್ಕೊಂಡ್ರೆ ಚೆನ್ನಾಗಿರ್ತಾ ಇತ್ತು. ದುಡ್ಡು ಅಂದ ನೋಡಿ ಮೆಚ್ಕೋತಾ ಇದ್ಯಾ? ಇದು ಸರಿಯಾದ್ದಲ್ಲ Anamika ಎಂದು ಮನೆಯಲ್ಲಿರುವವರೆಲ್ಲರೂ ಕೂಡ ಒಬ್ಬರ ನಂತರ ಒಬ್ಬರು ಆಕೆಗೆ ಬೈಯಲಿಕ್ಕೆ ಶುರು ಮಾಡುತ್ತಾರೆ. ಅವರ ಮಾತುಗಳನ್ನೆಲ್ಲ ಸಹಿಸಲಾರದೆ Anamika ಬಹಳ ಕೋಪದಿಂದ, ನಿಜಕ್ಕೂ ನಾನು ಈ ಮನೆಗೆ ಸೊಸೆಯಾಗಿ ಯಾಕೆ ಬಂದು ಅನ್ನಿಸ್ತಾ ಇದೆ. ಈಗಲೇ ನಾನು ಇಲ್ಲಿಂದ ಹೊರಟೋಗ್ತೀನಿ. ನನ್ನ ಸ್ಥಾಯಿಗೆ ತಕ್ಕವನನ್ನು ಮದುವೆ ಮಾಡ್ಕೊಂಡು ನಿನಗಿಂತ ದೊಡ್ಡದಾಗಿ ಬದುಕ್ತೀನಿ, ಬದುಕಿ ತೋರಿಸ್ತೀನಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವ್ರು ಯಾರು ಕೂಡ ಅವಳನ್ನು ಇರಮ್ಮ ಅಂತ ಹೇಳಲಿಲ್ಲ. ಆಕೆ ಹೊರಟು ಹೋದ ನಂತರ ಅವರವರ ಕೆಲಸ ಅವರು ಮಾಡ್ಕೋತಾರೆ. Anamika ತಂದೆ ಹತ್ರ ಸರಾಸರಿ ಬರ್ತಾಳೆ. ನಾನು ಆ ಮನೇನ ಬಿಟ್ಬಿಟ್ಟು ಬಂದೆಪ್ಪ, ರಮೇಶಂಗೆ ವಿಚ್ಛೇದನ ಕೊಡ್ತೀನಿ, ನಂಗೆ ಇನ್ನೊಂದು ಮದುವೆ ಮಾಡಿ. ಆ ಮಾತು ಕೇಳುತ್ತಲೇ ತಂದೆ ಅವಳ ಕಡೆ ಕೋಪದಿಂದ ನೋಡುತ್ತಾನೆ. ಇಷ್ಟರಲ್ಲಿ ಅನಾಮಿಕಳ ತಾಯಿ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಮದ್ವೆ ಅಂದ್ರೆ ನಿನಗೆ ತಮಾಷೆ ಆಗಿದ್ಯಾ? ನಿನಗೆ ನಡೆದಿದ್ದು ಗೊಂಬೆ ಮದ್ವೆ ಅಂದ್ಕೊಂಡಿದ್ಯಾ? ಮನೇಲಿ ಹೀಗೆ ಜಗಳ ಮಾಡ್ಕೊಂಡು ಬಂದ್ರೆ ಮನೆಯಿಂದ ಬಂದ್ಲು ಅಂತ ಯಾರು ಅನ್ನಲ್ಲಮ್ಮ, ಗಂಡನ ಬಿಟ್ಟು ಬಂದಿದ್ದಾಳೆ ಅಂತಾನೆ ಅಂತಾರೆ. ನಡೆದಿದ್ದೇನೋ ನನಗೆ ನಿಮ್ಮತ್ತ ಎಲ್ಲ ಹೇಳಿದ್ದಾರೆ. ಬಾಯಿ ಮುಚ್ಕೊಂಡು ತಿರುಗಿ ಅಲ್ಲಿಗೆ ಹೋಗು, ಇಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ಇನ್ನೊಂಥರ ಇರುತ್ತೆ. ನಾನ್ ಹೇಳಿದ್ ಕೇಳ್ತೀರಾ? ನಮ್ಮತ್ತೆ ಹೇಳಿದ ಮಾತು ಕೇಳ್ತೀರಾ? ನನಗೆ ಆ ಕುಟುಂಬ ಹೇಗೂ ಹಿಡಿಸ್ತಾ ಇಲ್ಲ, ಅಲ್ಲಿರುವ ಮನುಷ್ಯರು ಇಷ್ಟವಿಲ್ಲ. ಸರಿ, ನಾನು ನಿನಗೆ ಮತ್ತೆ ಮದುವೆ ಮಾಡ್ತೀನಿ. ಅಲ್ಲಿ ಕೂಡ ಮನುಷ್ಯರು ಹಿಡಿಸ್ತಾ ಇದ್ರೆ ಮತ್ತೆ ತಿರುಗಿ ಇಲ್ಲಿಗೆ ಬರ್ತೀಯಾ? ಮತ್ತೆ ಇನ್ನೊಂದು ಮದುವೆ ಮಾಡು ಅಂತೀಯಾ? ಆಗ ನಿನ್ನೆಲ್ರು ಏನಂತಾರೆ ಗೊತ್ತಾ? ನನ್ನ ಬಾಯಿಂದ ನಾನು ಹೇಳಲಾರೆ. ಆ ಮಾತಿಗೆ Anamika ದೊಡ್ಡದಾಗಿ ಅಪ್ಪ ಅಂತ ಅರಚುತ್ತಾಳೆ. ನೋಡು Anamika, ನೀನು ಗೌರವವಾಗಿ ಇರಬೇಕು ಅಂದ್ರು, ನಾವು ಇಲ್ಲಿ ಗೌರವವಾಗಿ ಬದುಕಬೇಕು ಅಂದ್ರು ನೀನು ಅಲ್ಲಿಗೆ ಹೋಗ್ಬೇಕು. ನಿನ್ನ ಅಹಂಕಾರ ಕಡಿಮೆ ಮಾಡ್ಕೋ. ನೀನು ಈಗ ಒಂದು ಕುಟುಂಬಕ್ಕೆ ದೊಡ್ಡ ಸೊಸೆ. ಆ ವಿಷಯ ನೆನಪಿನಲ್ಲಿಟ್ಕೊಂಡು ಬದುಕಬೇಕು. ಇಲ್ಲ ಅಂದ್ರೆ ಸಮಾಜ ನಿನ್ನನ್ನು ನೋಡುವ ನೋಟಕ್ಕೆ ಒಂದು ದಿನ ಕೂಡ ಬದುಕಲಾರೆ. Anamika ತಂದೆ ಜೊತೆ ಕೂಡ ಬಹಳ ದೊಡ್ಡ ಜಗಳ ಮಾಡುತ್ತಾಳೆ. ಇಷ್ಟರಲ್ಲಿ ತಾಯಿ ಆಕೆ ಕೆನ್ನೆಗೆ ಬಾರಿಸುತ್ತಾಳೆ. Anamika ಅಳ್ತಾ ಇರುವಾಗ ತಾಯಿ ಹೀಗಂತಾಳೆ, ಯಾಕೆ ನಿಂಗೆ ಇಷ್ಟೊಂದು ಅಹಂಕಾರ ಬಂತು? ಏನಿದೆ ಅಂತ ನಿಂಗೆ ಇಷ್ಟೊಂದು ಅಹಂಕಾರ? ನಿನ್ನಂತ ಹುಡುಗಿ ಹೊರಗೆ ಹೋದ್ರೆ ಹೇಗೆ ನೋಡ್ತಾರೆ ಗೊತ್ತಾ ನಿಂಗೆ? ಅವ್ರನ್ನುವ ಚುಚ್ಚು ಮಾತುಗಳನ್ನು ಕೇಳಿ ನೀನು ಬದುಕಲಾರೆ ಎಂದು ಸಮಾಜದಲ್ಲಿ ನಡೆಯುತ್ತಿರುವುದರ ಬಗ್ಗೆ ವಿವರಿಸುತ್ತಾಳೆ. ಇನ್ನು ಅದನ್ನೆಲ್ಲ ಕೇಳಲಾರದೆ Anamika, ಅಮ್ಮ ಅಪ್ಪ ನನ್ನ ಕ್ಷಮಿಸ್ಬಿಡಿ, ನಾನು ಇಲ್ಲಿ ಒಂದು ಕ್ಷಣ ಕೂಡ ಇರೋದಿಲ್ಲ, ನನ್ನನ್ನು ನಮ್ಮ ಅತ್ತೆ ಮನೆಗೆ ಕಳಿಸ್ಬಿಡಿ, ನನಗ್ ಬುದ್ಧಿ ಬಂದಿದೆ ಎಂದು ಹೇಳಿದ್ದರಿಂದ ಅವರು ಆಕೆಯನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ. ನಡೆದಿದ್ದಕ್ಕೆ ಅನಾಮಿಕಳ ಜೊತೆ ಅವರು ಕೂಡ ಕ್ಷಮಾಪಣೆ ಕೇಳುತ್ತಾರೆ. ಅಯ್ಯೋ, ನೀವು ಕ್ಷಮಾಪಣೆ ಹೇಳೋದೇನಕ್ಕೆ? ನಡೆದಿದ್ದರ ಬಗ್ಗೆ ಮರ್ತೋಗಿ. ನೀವು ಹುಡುಗಿಗೆ ಬುದ್ಧಿ ಹೇಳಿ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಕ್ಕೆ ಬಹಳ ಸಂತೋಷ. ಈ ವಿಷಯನ ಎಲ್ರೂ ಇಲ್ಲೇ ಮರ್ತೋಗೋಣ. ನಾಲ್ವರಿಗೆ ತಿಳಿದ್ರೆ ನಮ್ಮ ಕುಟುಂಬದ ಬಗ್ಗೆ ಬಹಳ ಕೆಟ್ಟ ನೋಟ ಬರುತ್ತೆ. ಅದಕ್ಕೆ ಅವರು ಈ ವಿಷಯವನ್ನು ಇಲ್ಲೇ ಮರೆತು ಹೋಗ್ತೀವಿ, ನೀವು ಆ ವಿಷಯದ ಬಗ್ಗೆ ದುಃಖ ಪಡಬೇಡಿ ಅಂತ ಹೇಳುತ್ತಾರೆ. ಇನ್ನು Anamika ಅವರೆಲ್ಲರಿಗೂ ಮತ್ತೊಂದು ಸಲ ಕ್ಷಮಾಪಣೆ ಕೋರಿಕೊಳ್ಳುತ್ತಾಳೆ. ಅತ್ತೆಗೆ ಮತ್ತೆ ಮತ್ತೆ ಕ್ಷಮಾಪಣೆ ಹೇಳುತ್ತಾ, ಮತ್ತೊಂದು ಸಲ ನನ್ನಿಂದ ತಪ್ಪು ನಡೆಯಲ್ಲ ಅತ್ತೆ, ಹಾಗೆ ಅವನಿ ಇನ್ಯಾವತ್ತೂ ಕೂಡ ನಿನ್ನನ್ನ ಕಣ್ಣೆತ್ತಿ ಒಂದು ಮಾತು ಕೂಡ ಅನ್ನಲ್ಲ ಅನ್ನುತ್ತಾಳೆ. ಇಬ್ಬರಿಗೂ ಮತ್ತೊಂದು ಸಲ ಕ್ಷಮಾಪಣೆ ಕೋರ್ತಾ ಇದ್ದೀನಿ ಅಂತ ಕ್ಷಮಿಸಿ ಅಂತ ಅವರನ್ನ ಬೇಡಿಕೊಳ್ಳುತ್ತಾಳೆ. ಇನ್ನು ಅವರು ಮತ್ತೇನು ಪರವಾಗಿಲ್ಲ, ಅದ್ರ ಬಗ್ಗೆ ಬಿಟ್ಬಿಡಿ ಅಂತ ಬುದ್ಧಿ ಹೇಳುತ್ತಾರೆ. ಇನ್ನು Anamika ತನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ಆ ಕುಟುಂಬದಲ್ಲಿ ಸಂತೋಷದಿಂದ ಸಂಸಾರ ಮಾಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.
ಶಾರದಳ ಇಬ್ಬರು ಮಕ್ಕಳಿಗೂ ಮದುವೆಯಾಗುತ್ತದೆ. ದೊಡ್ಡ ಮಗ ರಮೇಶ್ Anamika ಅನ್ನುವ ದುಡ್ಡಿರುವ ಹುಡುಗಿಯನ್ನು ಮದುವೆ ಮಾಡ್ಕೋತಾನೆ. ಆಕೆಯ ಚಿಕ್ಕ ಮಗ ಮಹೇಶ್ ಬಡ ಹುಡುಗಿಯಾದ ಅವನಿ ಅನ್ನುವ ಹುಡುಗಿಯನ್ನು ಮದುವೆ ಮಾಡ್ಕೋತಾನೆ. ಮದುವೆಯಾದ ನಂತರ ಎಲ್ಲರೂ ಸೇರಿ ಇರುತ್ತಾರೆ. ಆದರೆ ಅವನಿಗೆ ಮಾತ್ರ ಅದು ಸ್ವಲ್ಪವೂ ಇಷ್ಟವಿರುವುದಿಲ್ಲ. ಒಂದು ದಿನ ಅವನಿ, ಏನು ಅಂದ್ರೆ ನನ್ಗೆ ಯಾಕೋ ಇಲ್ಲಿ ಎಲ್ರ ಜೊತೆ ಸೇರಿ ಇರೋದು ಇಷ್ಟವಿಲ್ಲ. ಈಗ ಎಲ್ಲ ಚೆನ್ನಾಗಿದೆ, ನಾಳೆ ಸ್ವಲ್ಪ ದಿನ ಕಳೆದ್ರೆ ಪರಿಸ್ಥಿತಿ ಬದಲಾಗತ್ತೆ. ಯಾಕಂದ್ರೆ Anamika ತುಂಬಾ ದುಡ್ಡಿರೋ ಹುಡುಗಿ, ನಮ್ಗೆ ದುಡ್ಡಿಲ್ಲ. ಅತ್ತೆಯವರು ನಮ್ಮನ್ನು ನೋಡುವ ವಿಧಾನ ಈಗ ಚೆನ್ನಾಗಿ ಇದ್ರು ಆಮೇಲೆ ಬದಲಾಗಿ ಹೋಗುತ್ತೆ. ನಮಗೆ ಅಂತ ನಾವು ಬೇರೆ ಆಗಿದ್ರೆ ಕಷ್ಟನೋ ನಷ್ಟನೋ ನಾವೇ ಇರ್ಬೋದು. ಏನಾದ್ರೂ ಅಗತ್ಯವಿದ್ದಾಗ ಇಲ್ಲಿಗೆ ಬಂದು ಹೋಗ್ತಾ ಇರ್ಬೋದು. ನೀವೇನಂತೀರಾ? ನೀನ್ ಹೇಳಿದ ಮಾತು ಬಹಳ ಅದ್ಭುತವಾಗಿದೆ. ನಾವು ಸ್ವಲ್ಪ ದೂರವಾಗಿದ್ರೆ ನಮಗೆ ಸ್ವಲ್ಪ ಮರ್ಯಾದೆ ಇರುತ್ತೆ, ಒಬ್ಬರಿಗೆ ಒಬ್ಬರ ಮಧ್ಯ ಪ್ರೇಮ ಅಭಿಮಾನಗಳು ಇರುತ್ತೆ. ಈ ಮಾತುಗಳು ಮರೆಯಿಂದ ಕೇಳಿದ Anamika ತನ್ನ ಮನಸ್ಸಿನಲ್ಲಿ ಸ್ವಲ್ಪ ದುಃಖ ಪಡುತ್ತಾಳೆ. ಆ ಮಾರನೇ ದಿನ ಕಳೆದು ಹೋಗುತ್ತದೆ. ಆ ನಂತರ Anamika ಅವನಿ ಹತ್ರ ಹೀಗಂತಾಳೆ, ನೋಡಮ್ಮ ಅವನಿ, ನನಗೆ ದುಡ್ಡಿರುವ ಪೊಗರು ಖಂಡಿತ ಇಲ್ಲ. ಅತ್ತೆಯವರ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಅತ್ತೆ ಕೂಡ ಯಾವತ್ತೂ ದುಡ್ಡಿನ ಬಗ್ಗೆ ಆಲೋಚಿಸಲ್ಲ. ಎಲ್ರೂ ಕಲಿತು ಬೆರೆತು ಇದ್ರೆ ನಮ್ಮ ಕಷ್ಟ ಸುಖಗಳನ್ನ ಹಂಚಿಕೊಂಡು ಸಂತೋಷವಾಗಿರ್ತೀವಿ. ಒಬ್ಬರಿಗೊಬ್ಬರು ಜೊತೆಯಾಗಿದ್ರೆ ಪ್ರೇಮದಿಂದ ಇರ್ತೀವಿ. ದೂರವಾಗಿ ಹೋದ್ರೆ ಪ್ರೇಮ ಬೆಳೆಯುತ್ತೆ ಅನ್ನೋದು ಬಹಳ ಸುಳ್ಳು. ದೂರವಾಗಿದ್ರೆ ದೂರವಾಗಿ ಹೋಗುತ್ತೆ. ನಾನು ಈಗ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನೋ ಅಂತ ನೀನೇ ಅರ್ಥ ಮಾಡ್ಕೋ. ಆ ಮಾತುಗಳು ಅವನಿಗೆ ಸ್ವಲ್ಪ ಹಿಡಿಸುವುದಿಲ್ಲ. ಅನಾಮಿಕಳನ್ನು ನಿಜಕ್ಕೂ ಹಚ್ಚಿಕೊಳ್ಳುವುದಿಲ್ಲ ಅವನಿ. ಮಹೇಶ್ ಅವನಿ ಇಬ್ಬರು ಕೂಡ ಮನೆಯಲ್ಲಿ ಹೇಳಿ ಬೇರೆ ಸಂಸಾರಕ್ಕೆ ಹೊರಟು ಹೋಗುತ್ತಾರೆ. ಅವರು ಆ ಕಡೆಯಿಂದ ಹೋಗೋದು ಯಾರಿಗೂ ಇಷ್ಟವಿರಲಿಲ್ಲ. ಆದ್ರೂ ಕೂಡ ಅವರು ಹೊರಟು ಹೋಗುತ್ತಾರೆ. ಇನ್ನು ಅವನಿ ಮಹೇಶ್ ಇಬ್ಬರು ಒಂದು ಮನೆಯನ್ನು ತೆಗೆದುಕೊಂಡು ಅಲ್ಲಿ ಸಂತೋಷದಿಂದ ಹೊಸ ಸಂಸಾರ ಶುರು ಮಾಡುತ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಮಹೇಶನ ಸಂಬಳ ಬಹಳ ಕಡಿಮೆ ಇರುತ್ತದೆ. ಆದ್ರಿಂದ ಗಂಡ ಹೆಂಡತಿಯರ ಮಧ್ಯೆ ಜಗಳ ಶುರುವಾಗುತ್ತೆ. ಅನಗತ್ಯವಾಗಿ ನಾವು ಹೊರಗೆ ಬಂದ್ವಿ ಅಂದ್ಕೊಂಡ್ವಿ, ಈ ಸ್ವಲ್ಪವೇ ಸಂಬಳದಿಂದ ನಾವು ಸ್ವಲ್ಪ ಸುಖವಾಗಿರಲ್ಲ. ನಾಳೆಯಿಂದ ನಾನು ಕೂಡ ಕೆಲ್ಸಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಆ ವಿಷಯ ನನ್ಗೆ ಹೇಳೋದೇನಕ್ಕೆ? ನೀನು ಕೂಡ ಕೆಲಸ ಮಾಡಿದ್ರೆ ಇಬ್ಬರು ಎರಡು ಕೈಯಿಂದ ಸಂಪಾದಿಸಬಹುದು. ಕಷ್ಟಪಟ್ಟು ಕೆಲಸ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ನಿನಗೆ ಬಂದ ಕೆಲಸ, ನಿನಗೆ ತಿಳಿದ ಕೆಲಸ ಮಾಡು. ಅದಕ್ಕೆ ಸ್ವಲ್ಪ ಅವನಿ ದುಃಖದಿಂದ ಸರಿ ರೀ ಮಾಡ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅವನಿಗೆ ಅಡಿಗೆ ತಿಂಡಿ ಮಾಡುವ ಹತ್ರ ಕೆಲಸ ಸಿಗುತ್ತದೆ. ಆಕೆ ಅಡಿಗೆ ತಿಂಡಿ ಮಾಡಿಕೊಂಡು ತಿಂಗಳಿಗೆ 10,000 ರೂಪಾಯಿ ಸಂಬಳ ಬರ್ತಾ ಇರುತ್ತೆ. ಹಾಗೆ ಗಂಡ ಹೆಂಡತಿಯರ ಸಂಪಾದನೆಯಿಂದ ಮನೆ ಚೆನ್ನಾಗಿ ನಡೀತಾ ಇರುತ್ತದೆ. ಆ ಸಮಯದಲ್ಲೇ ಬಿಸಿಲು ಕಾಲ ಬರುತ್ತೆ. ಏನು ಅಂದ್ರೆ ಬಿಸಿಲು ಕಾಲ ಬಂದಿದೆ, ನಾವು ಮನೇಲಿ AC ಇಟ್ಕೊಳ್ಳೋಣ ರೀ. AC ಇಲ್ದೇ ಇದ್ರೆ ನಾವು ಮನೇಲಿ ನಿಜಕ್ಕೂ ಇರಲಾರೆವು. 40,000 ರೂಪಾಯಿ ಇಲ್ದೆ ಒಳ್ಳೆ AC ಬರೋದಿಲ್ಲ. ನಾವು ಕೂಲರ್ ತಗೊಂಡ್ರೆ ಒಳ್ಳೇದು. ಕೂಲರ್ ಆದ್ರೆ ನಮಗೆ ಒಂದು 5,000ದಲ್ಲಿ ಬರುತ್ತೆ. ಅದಕ್ಕೆ ಅವನಿ ಸರಿ ಅದೇ ತಗೊಳ್ಳೋಣ ರೀ ಅಂತ ಅನ್ನುತ್ತಾಳೆ. ಇನ್ನು ಅವರು ಕೂಲರ್ ತೆಗೆದುಕೊಳ್ಳೋಣ ಅಂತ ಒಂದು ದಿನ ಹೊರಗೆ ಹೊರಡುತ್ತಾರೆ. ಇಷ್ಟರಲ್ಲಿ ಒಂದು ಬೈಕ್ ಮಹೇಶನ ಕಾಲನ್ನು ಗುದ್ದಿ ಹೊರಟು ಹೋಗುತ್ತೆ. ಅವನು ನೋವಿನಿಂದ ಬಹಳ ದುಃಖ ಪಡ್ತಾ ಇರ್ತಾನೆ. ತಕ್ಷಣ ಅವನಿ ಅವನನ್ನು ಹತ್ತಿರದಲ್ಲಿರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಬಹಳ ಖರ್ಚಾಗುತ್ತೆ. ಕೈಯಲ್ಲಿರುವ ದುಡ್ಡೆಲ್ಲ ಆಗಿ ಹೋಗುತ್ತೆ.
ಒಂದು ತಿಂಗಳ ಕಾಲ ಕಾಲು ಕೆಳಗೆ ಇಡದ ಹಾಗೆ ಜಾಗ್ರತೆಯಿಂದ ನೋಡ್ಕೊಳ್ಳಿ, ಬೇಗದಲ್ಲೇ ಕಡಿಮೆ ಆಗುತ್ತೆ ಎಂದು ಡಾಕ್ಟರ್ ಧೈರ್ಯ ಹೇಳುತ್ತಾನೆ. ಇನ್ನು ಅವನಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅವನಿ ತನ್ನ ಗಂಡಂಗೆ ಹೀಗೆ ನಡೆದಿದೆ ಅನ್ನುವ ದುಃಖಕ್ಕಿಂತ ಕೂಲರ್ ಕೂಡ ತೆಗೆದುಕೊಳ್ಳಲಾರವಲ್ಲ ಅಂತ ದುಃಖ ಹೆಚ್ಚಿರುತ್ತದೆ. ಆ ವಿಷಯದ ಬಗ್ಗೆನೇ ಆಲೋಚಿಸ್ತಾ ಇರ್ತಾಳೆ. ಅದನ್ನು ಗಮನಿಸಿದ ಮಹೇಶ್, ಅವನಿ, ನನಗೆ ಹೀಗೆ ನಡೀತು ಅಂತ ದುಃಖ ಪಡ್ಬೇಡ. ಈ ಒಂದು ತಿಂಗಳ ಕಾಲ ನೀನು ಸ್ವಲ್ಪ ಧೈರ್ಯ ಮಾಡಿ ಕೆಲಸ ಮಾಡಿ ಸ್ವಲ್ಪ ದುಡ್ಡು ಸಂಪಾದಿಸು. ನಮಗೆ ಹೀಗೆ ನಡೆದಿದೆ ಅಂತ ನಮ್ಮ ಮನೆಯವರಿಗೆ ಖಂಡಿತ ತಿಳಿಬಾರ್ದು, ಅವರು ಬಹಳ ದುಃಖ ಪಡ್ತಾರೆ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಮನೆಯಲ್ಲಿ ಫ್ಯಾನ್ ಕೂಡ ಇಲ್ಲದೆ ಇದ್ದಿದ್ದರಿಂದ ತೀವ್ರವಾದ ಬಿಸಿಯಿಂದ ಅವರು ಬಹಳ ಕಷ್ಟಪಡ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ ಅವರ ಮನೆ ಕಡೆ ಒಬ್ಬ ವ್ಯಕ್ತಿ ಸ್ವಲ್ಪ ಸಾಮಾನುಗಳು ತೆಗೆದುಕೊಂಡು ಬರ್ತಾನೆ. ಬರ್ಬೇಕಮ್ಮ ಬರ್ಬೇಕು, ಕಂತಿನ ಪ್ರಕಾರದಲ್ಲಿ stove, fan, cooker, dressing table, ಮಂಚ, ಇನ್ನು ಮತ್ತೆಷ್ಟೋ ಇದೆ, ಬರ್ಬೇಕಮ್ಮ ಬರ್ಬೇಕು, ಕೇವಲ ಕಂತಿನ ಪದ್ಧತಿಯಲ್ಲೇ ಎಂದು ಕೂಗ್ತಾ ಇರ್ತಾನೆ. ಆ ಮಾತುಗಳನ್ನು ಕೇಳಿ ಅವನಿ ಹೊರಗೆ ಬರುತ್ತಾಳೆ. ಆ ಕಂತಿನಿಂದ ಕೊಡುವನನ್ನು ಕರೆಯುತ್ತಾಳೆ. ಅವನು ಅವನಿ ಹತ್ರ ಬರ್ತಾನೆ. ಹೇಳಿ ಅಮ್ಮ, ನಿಮ್ಗೇನ್ ಬೇಕು? ಟೇಬಲ್ ಫ್ಯಾನ್ ಎಷ್ಟಾಗುತ್ತೆ ರೀ? 3500 ರೂಪಾಯಿ ಅಮ್ಮ. ನೀವು ಕಂತಿನ ಪ್ರಕಾರದಲ್ಲಿ ಕಟ್ಕೊಂಡ್ರೆ 1000 ರೂಪಾಯಿ ಹೆಚ್ಚಿಗೆ ಆಗುತ್ತೆ ಅಷ್ಟೇ. ಒಂದು ತಿಂಗಳ ತಿಂಗಳ ಕಟ್ಕೊಂಡು ಹೋದ್ರೆ ಸರಿ ಹೋಗುತ್ತೆ. 6 ತಿಂಗಳ ವಾಯ್ದ ಆದ್ರೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ಅಂದ್ರೆ 350 ರೂಪಾಯಿ ಆಗುತ್ತೆ. ಯಾವ್ದು ಕಟ್ಕೋತೀರಾ? ಒಂದು ವರ್ಷದೇ ಕಟ್ಕೋತೀವ್ರಿ, ಟೇಬಲ್ ಫ್ಯಾನ್ ಕೊಡಿ ಎಂದು ಅನ್ನುತ್ತಾಳೆ ಅವನಿ. ಇನ್ನು ಅವನಿಗೆ 350 ರೂಪಾಯಿ ಕೊಟ್ಟು ರಿಸೀಟ್ ತಗೋತಾಳೆ. ಆ ಫ್ಯಾನ್ ಅನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಒಳ್ಳೆ ಕೆಲಸ ಮಾಡ್ದೇವನಿ, ಈ ಬಿಸಿಗೆ ನಿಜಕ್ಕೂ ಮನೇಲಿ ಇರಲಾರ್ದೆ ಹೋಗ್ತಾ ಇದೀವಿ. ಚಿಕ್ಕದಾಗಿ ಒಂದು ವಾಯ್ದೆ ರೂಪದಲ್ಲಿ ಮಂಚ ಬೀರುನ ತಗೊಂಡ್ರೆ ಚೆನ್ನಾಗಿರುತ್ತೆ ರೀ ಎಂದು ಅವನಿ ಅಂದುಕೊಳ್ಳುತ್ತಾಳೆ. ಅಗತ್ಯವಿಲ್ಲದ ಖರ್ಚು ನಮ್ಗೇನಕ್ಕೆ ಅವನಿ, ನಾವು ಹೊರಗೆ ಬಂದೆ ಇದ್ದಿದ್ರಲ್ಲಿ ಸಂತೋಷವಾಗಿರೋಣ ಅಂದ್ಕೊಂಡ್ವಿ ಅಲ್ಲ, ಹಾಗೆ ಇರೋಣ. ಒಂದು ತಿಂಗಳು ಹೋದ್ರೆ ನಾನು ಕೂಡ ಸಂಪಾದಿಸ್ತೀನಲ್ಲ, ಆಗ ನಮ್ಗೆ ಏನ್ ಬೇಕೋ ಕಂತಿನಲ್ಲಿ ತಗೊಳ್ಳೋಣ. ಈಗ ನಾವು ಇದ್ದಕ್ಕಿದ್ದ ಹಾಗೆ ತಗೊಳ್ಳೋಣ ಅಂತ ಹೇಳಿಲ್ಲ, ಅದೆಲ್ಲ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ದೆ ಎಂದು ಅವನಿ ಕೋಪದಿಂದ ಹೊರಟು ಹೋಗುತ್ತಾಳೆ. ಹಾಗೆ ಕಷ್ಟದಲ್ಲಿ ಅವರ ಬದುಕಿನ ಬಂಡಿ ನಡೀತಾ ಇರುತ್ತೆ. ಹೀಗೆ ಇವರ ವಿಷಯ ಇರುವಾಗ ಅಲ್ಲಿ Anamika ಒಂದು ದೊಡ್ಡ ಎಸಿಯನ್ನು ಕೂಡ ತಗೊಂಡ್ಬರ್ತಾಳೆ. ಬಿಸಿಲು ಕಾಲ ಬರ್ತಾ ಇದೆ ಅಂತ ಅವರ ಮನೆಯಲ್ಲಿ AC ಹಾಕಿಸುತ್ತಾಳೆ. ಹಾಗೆ ಮನೆಯಲ್ಲಿ ಎಲ್ಲ ಸಾಮಾನುಗಳನ್ನು ಬದಲಾಯಿಸುತ್ತಾಳೆ. ಎಲ್ಲವೂ ಹೊಸ ಹೊಸ ಸಾಮಾನುಗಳಿರುತ್ತೆ. ಅದೆಲ್ಲ ನೋಡಿದ ಅತ್ತೆ ಶಾರದಾ, ಯಾಕಮ್ಮ ಹೀಗೆ ದುಡ್ಡು ಖರ್ಚು ಮಾಡ್ತಾ ಇದೀಯಾ? ನೋಡಿ ಅತ್ತೆ, ಇದು ನಾನು ನಮ್ಮೆಲ್ಲರಿಗಾಗಿ ತಗೊಂಡಿದ್ದೀನಿ. ಬಿಸಿಲು ಕಾಲ ಅಲ್ವಾ, ಕಷ್ಟವಾಗ್ತಾ ಇದ್ರೆ ನಾನು ಹೇಗೆ ನೋಡ್ತೀನಿ ಹೇಳಿ? ನಮ್ಮ ತಂದೆಯವರ ಹತ್ರ ದುಡ್ಡು ತಗೊಂಡು ಇದೆಲ್ಲ ತಗೊಂಡ್ಬಂದೆ. ನೀವೇನೋ ದುಃಖ ಪಡಬೇಡಿ, ನಮ್ಮ ಅಪ್ಪನ ಹತ್ರ ತುಂಬಾ ದುಡ್ಡಿದೆ, ಒಬ್ಬಳೇ ಒಬ್ಳು ಮಗಳು, ಆ ದುಡ್ಡು ನಂಗ್ ಕೊಡದೆ ಯಾರಿಗೆ ಕೊಡ್ತಾರೆ ಹೇಳಿ? ಇನ್ನು ನೀವು ಅದ್ರ ಬಗ್ಗೆ ಏನೂ ಆಲೋಚಿಸಬೇಡಿ. ಅದಕ್ಕೆ ಶಾರದೆ ಏನು ಮಾತನಾಡದೆ ಹೊರಟು ಹೋಗುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಬಿಸಿ ವಿಪರೀತವಾಗಿರುತ್ತೆ. ಅಲ್ಲಿ ಅವನಿಯವರು ಆ ಮನೆಯಲ್ಲಿ ಇರಲಾರ್ದೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಒಂದು ದಿನ ಅವನಿ ತನ್ನ ಮನಸ್ಸಿನಲ್ಲಿ, ಈ ಒಂದು ತಿಂಗಳಲ್ಲಿ ಕಾಲು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು, ಆದ್ರೆ ನಮ್ಮವರಿಗೆ ಈ ಒಂದು ತಿಂಗಳು ಇನ್ನೂ ಒಂದು ತಿಂಗಳಾಗುವ ಹಾಗಿದೆ. ನಾನು ಎಷ್ಟು ಕಷ್ಟಪಟ್ಟರು ಮನೆ ಕಳೆಯೋದು ಬಹಳ ಕಷ್ಟವಾಗ್ತಾ ಇದೆ. ಅನಗತ್ಯವಾಗಿ ಉಮ್ಮಡಿ ಕುಟುಂಬದಿಂದ ಹೊರಗೆ ಬಂದೆ. ಈ ಬಿಸಿಲು ಕಾಲದಲ್ಲಿ ನನ್ನ ಪ್ರಾಣ ಹೋಗುವ ಹಾಗಿದೆ. ತಿರುಗಿ ಅಲ್ಲಿ ಹೋಗ್ಬೇಕು ಅಂತ ಮುಖ ಇಲ್ಲ, ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ.
ಎಂದು ಬಹಳ ದುಃಖ ಪಡುತ್ತಾಳೆ ಅವನಿ. ಇನ್ನು ಇದೆಲ್ಲ ಹೀಗಿರುವಾಗ ರಮೇಶನಿಗೆ ತನ್ನ ತಮ್ಮನಿಗೆ ಹೀಗೆ ನಡೆದ ವಿಷಯ ತಿಳಿಯುತ್ತದೆ. ತಕ್ಷಣ ರಮೇಶ್ Anamika ಅವರ ಜೊತೆ ತನ್ನ ತಮ್ಮನಿಗೆ ಚಿಕ್ಕ ಆಕ್ಸಿಡೆಂಟ್ ನಡೆದು ಕಾಲು ಮುರಿದ ವಿಷಯ ಹೇಳುತ್ತಾನೆ. ಅದನ್ನು ಕೇಳಿದವರೆಲ್ಲರೂ ಬಹಳ ದುಃಖಪಟ್ಟು ಅವನನ್ನು ನೋಡಲಿಕ್ಕೆ ಹೋಗ್ತಾರೆ. ಅವರು ಅವನಿ ಮಹೇಶ್ ಇರುವ ಮನೆಯನ್ನು ನೋಡಿ ಬಹಳ ದುಃಖ ಪಡುತ್ತಾರೆ. ಅವರು ಬಹಳ ಕಷ್ಟಪಡ್ತಾ ಇದ್ದಾರೆ ಎಂದು ಅವರಿಗೆ ಅರ್ಥವಾಗುತ್ತೆ. ಆ ಮನೆಯಲ್ಲಿ ಶಾರದಾ ಪ್ರಸಾದ್ ಒಂದು ಕ್ಷಣ ಕೂಡ ಇಲ್ಲಲಾರ್ದೆ ಹೋಗುತ್ತಾರೆ. ನಿಜಕ್ಕೂ ಈ ಮನೆಯಲ್ಲೇ ನೀವು ಹೇಗಿರ್ತಾ ಇದ್ದೀರಾ? ಬಿಸಿಲು ಕಾಲ ಹೀಗೆ ಇದ್ರೆ ಬಿಸಿಗೆ ನೋವು ಇನ್ನೂ ಹೆಚ್ಚಾಗತ್ತೆ, ಆ ಗಾಯ ಬೇಗ ಗುಣವಾಗಲ್ಲ. ಅಮ್ಮ ಅವನಿ, ನೀವು ತಿರುಗಿ ನಮ್ಮ ಮನೆಗೆ ಬಂದ್ಬಿಡಿ, ಅಲ್ಲಿ ಸಂತೋಷವಾಗಿರ್ಬೋದು. ನಿಮ್ಗೆ ಈಗಲೇ ಇರ್ಬೇಕು ಅಂತ ಇಲ್ದೇ ಇದ್ರೆ ಇವನ ಕಾಲು ಗುಣವಾಗುವವರೆಗೂ ಇದ್ದು ಆಮೇಲೆ ಇಲ್ಲಿ ಬರ್ಬೋದು. ಆ ಮಾತಿಗೆ ಅವನಿ ಸ್ವಲ್ಪವೂ ತಡ ಮಾಡದೆ, ಸರಿಯತ್ತೆ, ನಿಮ್ಮ ಮಗನ ಒಳ್ಳೆಯದಕ್ಕಿಂತ ನನಗೆ ಏನು ಮುಖ್ಯವಲ್ಲ, ನಾವು ಈ ದಿನವೇ ಹೊರಟುತ್ತೀವಿ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಅವರು ಕೂಡ ಸಂತೋಷ ಪಡುತ್ತಾರೆ. ಇನ್ನು ಎಲ್ಲರೂ ಸೇರಿ ಮನೆಗೆ ಸೇರಿಕೊಳ್ಳುತ್ತಾರೆ. ಮನೆಯಲ್ಲಿ ಹೋದ ತಕ್ಷಣ ಎಷ್ಟೋ ತಣ್ಣಗಿರುತ್ತೆ. ಹೊಸ AC, fridge, cooler, double cot, sofa set ಎಲ್ಲ ನೋಡಿ ಆಶ್ಚರ್ಯ ಹೋಗುತ್ತಾಳೆ ಅವನಿ. ಆಗ ತನ್ನ ಮನಸ್ಸಿನಲ್ಲಿ, ಇಲ್ಲಿ ಇಷ್ಟು ರಾಜಭೋಗವನ್ನು ಬಿಟ್ಟು ನಾನು ಆ ಗುಡಿಸಲಿನಲ್ಲಿ ಬದುಕ್ಬೇಕು ಅಂತ ಹೋದೆ, ನನಗೆ ಬುದ್ಧಿ ಬಂದಿದೆ, ಇನ್ನು ಕಷ್ಟವಾದ್ರೂ ನಷ್ಟವಾದ್ರೂ ಈ ಮನೆ ದಾಟಿ ನಾನು ಹೋಗಲ್ಲ ಎಂದು ಅಂದುಕೊಂಡು ಮನೆಯೆಲ್ಲ ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು, ನೋಡು ಅವನಿ, ಇಲ್ಲಿ ಎಷ್ಟು ಚೆನ್ನಾಗಿದ್ಯೋ, ನಿಜಕ್ಕೂ ನಮ್ಮನೇಲಿ ಹೇಗಿದೆ ಅಂದ್ರೆ ಇದು ಚಳಿಗಾಲನ ಬಿಸಿಲು ಕಾಲನ ಅಂತ ಅನ್ಬೇಕು. ನನ್ನ ಮಾತು ಕೇಳಿ ನೀವ್ ಇಲ್ಲೇ ಇದ್ಬಿಡಿ, ಮತ್ತೆ ತಿರುಗಿ ಆ ನರಕಕ್ಕೆ ಹೋಗ್ಬೇಡಿ. ಇನ್ನು ಎಲ್ಲಿಗೆ ಹೋಗೋದು? ಇಲ್ಲಿಗೆ ಬಂದಿದ್ದು ಆಲದ ಮರದ ಹಾಗೆ ಅಂಟ್ಕೊಂಡು ಇರೋದಕ್ಕೆ. ಇಲ್ಲಿ ಇವರ ಸ್ವಭಾವವೇನೋ ನನಗೆ ಪೂರ್ತಿಯಾಗಿ ಅರ್ಥವಾಗಿದೆ. ಇಲ್ಲಿ ದುಡ್ಡಿಗಿಂತ ಪ್ರೇಮಕ್ಕೆ ಹೆಚ್ಚು ಬೆಲೆ ಕೊಡ್ತಾ ಇದ್ದಾರೆ. ನಮಗೆ ಕೂಡ ಅದೇ ಬೇಕಾಗಿದ್ದು, ಆದ್ರಿಂದ ಸತ್ರು ಇಲ್ಲೇ ಇರ್ತೀನಿ. ಇನ್ನು ನಾನು ಯಾವತ್ತೂ ನಿಮ್ಮ ಮಾತು ಕೇಳದೆ ಹೊರಗೆ ಹೋಗಲ್ಲ ಅಕ್ಕ. ಕಷ್ಟನೋ ನಷ್ಟನೋ ಇಲ್ಲೇ ಇರ್ತೀವಿ, ಯಾವತ್ತೂ ನಿಮ್ ಮಾತನ್ನ ಕೇಳದೆ ಹೊರಗೆ ಹೋಗೋದಿಲ್ಲ. ನಮಗ್ ತುಂಬಾ ಬುದ್ಧಿ ಬಂದಿದೆ ಎಂದು Anamika ಳ ಹತ್ರ ಅವನಿ ಅನ್ನುತ್ತಾಳೆ. ಆ ಮಾತಿಗೆ ಅವನಿ ಬಹಳ ಸಂತೋಷ ಪಡುತ್ತಾ, ನಾವು ವಾರಗೀತಿಯರ ಹಾಗಿರದೆ ಅಕ್ಕ ತಂಗಿಯರ ಹಾಗೆ ಕಲಿತಿರೋಣ. ನಿನ್ನ ಮನಸ್ಸಿಗೆ ಯಾವತ್ತೂ ನಾನು ಅಕ್ಕ ಅಲ್ಲ ಅನ್ನುವ ಭಾವನೆ ಬರಲೇಬಾರ್ದು. ಹಾಗೆ ವಾರಗೀತಿ ಅನ್ನುವ ಕೂಡ ಆಲೋಚನೆ ಕೂಡ ಬಾರದೇ ಇದ್ರೆ ನಮ್ಮ ಜೀವನ ಬಹಳ ಚೆನ್ನಾಗಿರುತ್ತೆ. ಆ ಮಾತಿಗೆ ಅವನಿ, ಹೌದಕ್ಕ, ಇನ್ಮೇಲೆ ಹಾಗೆ ಇರೋಣ ಅಂತ ಅಂತಾಳೆ. ಇನ್ನು ಆ ದಿನದಿಂದ ಅವರು ಚೆನ್ನಾಗಿ ಕಲಿತು ಹೋಗುತ್ತಾರೆ. ಎಷ್ಟೋ ಸಂತೋಷದಿಂದ ಅತ್ತೆಯವರ ಮನೆಯಲ್ಲಿ ಸಂತೋಷದಿಂದ ಸಂಸಾರ ಮಾಡ್ತಾ ಇರ್ತಾರೆ. ಅವನಿ ಕೂಡ ಅಲ್ಲಿರುವ ಸೌಕರ್ಯಗಳನ್ನೆಲ್ಲ ಸಂತೋಷದಿಂದ ಅನುಭವಿಸ್ತಾ ಇರ್ತಾಳೆ. ತಿಂಗಳು ಕಳೆದ ಹಾಗೆ ಮಹೇಶನ ಆರೋಗ್ಯ ಗುಣವಾಗುತ್ತೆ. ಅವನು ಕೂಡ ಸಂಪಾದನೆಯಲ್ಲಿ ಬೀಳುತ್ತಾನೆ. ಇನ್ನು ಅವನಿ ಕೂಡ ಕಷ್ಟಪಡಬೇಕಾದ ಅಗತ್ಯವಿರುವುದಿಲ್ಲ. ಆಕೆ ಕೂಡು ಕುಟುಂಬದಲ್ಲಿಯೇ ಸಂತೋಷದಿಂದ ತನ್ನ ಜೀವನವನ್ನು ಕಳೀತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.